Darshan ಅವರ ಲೇಟೆಸ್ಟ್ ಸಿನಿಮಾ ಕಾಟೇರ ಬಾಕ್ಸ್ ಆಫೀಸ್ನಲ್ಲಿ ಸಖತ್ ಸದ್ದು ಮಾಡ್ತಿದೆ. ಡಿಬಾಸ್ ಅಭಿನಯಿಸಿದ ಸಿನಿಮಾ ಈಗ ಸಖತ್ ಇಂಟ್ರೆಸ್ಟಿಂಗ್ ರೆಸ್ಪಾನ್ಸ್ ಪಡೆದಿದೆ. ಸಿನಿಮಾ ನೋಡಿದ ಮಂದಿ ಪಾಸಿಟಿವ್ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ದರ್ಶನ್ ಅವರ ಕಾಟೇರ ಸಿನಿಮಾವನ್ನ ಸುದೀಪ್ ನೋಡ್ತಾರೆ ಎಂದು ಭಾರಿ ಕುತೂಹಲ ಇತ್ತು. ಅವರು ಸಿನಿಮಾ ನೋಡ್ತಾರೆ ಎಂದು ಸುದೀಪ್ ಹಾಗೂ ದರ್ಶನ್ ಇಬ್ಬರ ಅಭಿಮಾನಿಗಳು ಕೂಡ ಕಾಯ್ತಿದ್ರು. ಈಗ ನೆಟ್ಟಿಗರೊಬ್ರು ಈ ಪ್ರಶ್ನೆಯನ್ನ ಕಿಚ್ಚನಿಗೆ ಕೇಳಿಯೇ ಬಿಟ್ಟಿದ್ದಾರೆ. ಕಾಟೇರ ಯಾವಾಗ ನೋಡ್ತೀರಾ ಸರ್ ಅಂತ ಮ್ಯಾಡ್ ಮ್ಯಾಕ್ಸ್ ಎಂಬ ಖಾತೆಯಿಂದ ಕಿಚ್ಚ ಸುದೀಪ್ ಅವರಿಗೆ ಪ್ರಶ್ನೆ ಮಾಡಲಾಗಿದೆ. ಅದರ ಜೊತೆಗೆ #AskKiccha #KicchaSudeep ಎಂಬ ಹ್ಯಾಶ್ ಟ್ಯಾಗ್ಗಳನ್ನು ಕೂಡ ಬಳಸಲಾಗಿದೆ. ಜನವರಿ 16ರಂದು ಸುಮಾರು 6 ಗಂಟೆಯ ವೇಳೆಗೆ ಈ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಉತ್ತರಿಸಿದ ಕಿಚ್ಚ ಸುದೀಪ್ ಅವರು, ನಾನ್ ನೋಡಿಲ್ಲ ಅಂತ ನಿಮ್ಗೆ ಯಾರಾದ್ರೂ ಹೇಳಿದ್ರಾ ಅಂತ ಮರು ಪ್ರಶ್ನೆ ಹಾಕಿದ್ದಾರೆ. ಅಂತೂ ಪ್ರಶ್ನೆ ಕೇಳಿದವರ ತಲೆಗೆ ಹುಳ ಬಿಟ್ಟಿದ್ದಾರೆ ಎನ್ನಬಹುದು. ಕಿಚ್ಚ ಸುದೀಪ್ ಕೊಟ್ಟ ಉತ್ತರ ನೋಡಿದ್ರೆ ಅವರು ಸಿನಿಮಾ ನೋಡಿರುವ ಸಾಧ್ಯತೆಯೂ ಇದೆ, ನೋಡದಿರುವ ಸಾಧ್ಯತೆಯೂ ಇದೆ. ಹಾಗಾಗಿ ತಮಗೆ ಬಂದ ಪ್ರಶ್ನೆಗೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಟ್ರಿಕ್ಕಿಯಾಗಿ ಉತ್ತರ ಕೊಟ್ಟಿದ್ದಾರೆ ಎನ್ನಬಹುದು. ಕಾಟೇರ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಅವರೇ ಸುದೀಪ್ ಅವರನ್ನ ಸೆಲೆಬ್ರಿಟಿ ಶೋಗೆ ಆಹ್ವಾನಿಸಿದ್ದು, ಅದಕ್ಕೆ ಕಿಚ್ಚ ಅವರು ಶೂಟಿಂಗ್ನಲ್ಲಿ ಬ್ಯುಸಿ ಇದ್ದು ಕಾಟೇರ ಸಿನಿಮಾ ನೋಡೋದಾಗಿ ಹೇಳಿದ್ರಂತೆ. ಇದನ್ನ ಸುಧೀರ್ ಅವರೇ ಹೇಳಿದ್ರು. ಕಿಚ್ಚ ಕಾಟೇರ ಸಿನಿಮಾ ನೋಡ್ತಾರೆಂದು ತಿಳಿದು ಇಬ್ಬರ ನಟರ ಅಭಿಮಾನಿಗಳು ಕೂಡ ಫುಲ್ ಖುಷಿಯಾಗಿದ್ದಾರೆ. ಈ ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆದ್ರೆ ಕಿಚ್ಚ ಸುದೀಪ್ ಕಾಟೇರ ಸಿನಿಮಾ ನೋಡಿದ್ದಾರಾ ಎನ್ನುವ ಬಗ್ಗೆ ಸ್ಪಷ್ಟನೆ ಸಿಕ್ಕಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.